ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಹುಣ್ಣಿಮೆ ಚಂದ್ರನಂತೆ ನಿನ್ನ ಜೀವನ ಪ್ರಕಾಶಮಾನಗೊಳಿಸುತ್ತಿರುವೆ. ಹುಣ್ಣಿಮೆ ಚಂದ್ರನಂತ ಮುದ್ದಾದ ಮಗು ನಿನ್ನ ಜೀವನವನ್ನ ಪ್ರವೇಶ ಮಾಡಲಿದೆ ಕಂದ. ಇದು ನನ್ನ ಭರವಸೆಯಾಗಿದೆ. ಮಗು, ನಿನ್ನ ಜೀವನದಲ್ಲಿ ಮುಚ್ಚಿದೆ ಅಂದುಕೊಂಡ ಬಾಗಿಲು ತೆರೆಯುತ್ತದೆ. ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿರುವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗುತ್ತದೆ. ಮೊದಲಿಗಿಂತಲೂ ನಿನ್ನ ಕರ್ಮಗಳು ಶ್ರೇಷ್ಠವಾಗುತ್ತಿವೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನಿನ್ನ ಮನದಲ್ಲಿರುವ ಸಂಶಯ ದೂರವಾಗುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ. ನಿನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ನನ್ನ ಎಲ್ಲಾ ವಚನಗಳು ಸತ್ಯವಾಗಿವೆ ಕಂದ. ಆ ವಚನಗಳಲ್ಲಿ ನೀನು ಭರವಸೆ ಇಟ್ಟಿದ್ದೀಯ. ಖಂಡಿತವಾಗಿಯೂ ಆ ಭರವಸೆಗಳಲ್ಲಿ ನಾನು ಇಂದಿಗೂ ಸಚೇತನಾಗಿರುವೆ. ನಿನ್ನನ್ನ, ನಿನ್ನ ಕುಟುಂಬವನ್ನ ಸದಾ ನಾನು ರಕ್ಷಣೆ ಮಾಡುತ್ತೇನೆ. ಸಾಯಿ ಎಂದು ನೀನು ಕೂಗಿದೊಡನೆ ನಾನು ನಿನ್ನೆದುರಿಗೆ ಸಹಾಯಕ್ಕಾಗಿ ಬರುತ್ತೇನೆ. ನಿನ್ನ ನಂಬಿಕೆಯಲ್ಲಿ ನಾನು ಸದಾ ಇದ್ದೇನೆ ಕಂದ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿನ್ನ ಜೀವನ ನಾನು ಪ್ರವೇಶ ಮಾಡಿದ್ದೇನೆ. ಖಂಡಿತ ಶುಭವಾಗುತ್ತದೆ. ನೀನು ಇಷ್ಟಪಟ್ಟದ್ದನ್ನ ಉಡುಗೊರೆಯ ರೂಪದಲ್ಲಿ ನಾನು ಕೊಡುತ್ತಿದ್ದೇನೆ, ಸ್ವೀಕರಿಸು. ಸಮಯದ ಜೊತೆ ಸಫಲತೆಯನ್ನು ಪಡೆದುಕೊಳ್ಳುವೆ. ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿರುವೆ. ಇದೇ ನಿನ್ನ ಉದ್ದೇಶ ನಿನಗೆ ಸಫಲತೆ ಕೊಡುತ್ತದೆ. ನಿನ್ನ ಶತ್ರುಗಳು ನಿನ್ನಿಂದ ದೂರವಾಗುತ್ತಾರೆ. ಕೆಲವು ಶತ್ರುಗಳು ಅವರ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ನಿನ್ನ ಎದುರಿಗೆ ಕ್ಷಮೆಯನ್ನು ಯಾಚಿಸುತ್ತಾರೆ. ನಿನಗೆ ಕೆಲವರು ಜೊತೆಯಾಗುತ್ತಿದ್ದಾರೆ. ನಿನ್ನ ಗೆಲುವನ್ನ ಸಂಭ್ರಮಿಸುವ ಸಮಯ ನಿನ್ನದಾಗುತ್ತಿದೆ ಕಂದ. ಗೆಲುವು ಬಹಳ ದೂರದವರೆಗೂ ನಿನ್ನ ಜೊತೆಗೇ ಸಾಗುತ್ತದೆ. ನಿನ್ನ ಪರೀಕ್ಷೆಯ ಸಮಯವಾಗಿದೆ ಮಗು. ನನಗೆ ಭರವಸೆ ಇದೆ, ಈ ಪರೀಕ್ಷೆಯ ಸಮಯವನ್ನ ನೀನು ದೃಢವಾದ ಮನಸ್ಸಿನಿಂದ ಎದುರಿಸುವೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನಾನು ಖುಷಿಯಾಗಿರಲು, ಪ್ರಸನ್ನತೆ ಹೊಂದಲು ಕಾರಣ ನಿನ್ನಲ್ಲೇ ಇದೆ ಕಂದ. ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳ ಉದ್ದೇಶ, ನಿಂದಾಗುತ್ತಿರುವ ಕೆಲವು ಸೇವೆಗಳು, ನಿನ್ನಲ್ಲಿರುವ ದಯೆ, ಕರುಣೆ, ಪ್ರೇಮದ ನನ್ನದೇ ಆದ ಗುಣಗಳನ್ನು ಕಂಡು ನಾನು ಪ್ರಸನ್ನನಾಗಿರುವೆ, ಖುಷಿಯಾಗಿರುವೆ. ನನ್ನ ಖುಷಿಗೆ ಕಾರಣವಾಗಿರುವ ನಿನ್ನನ್ನ, ನಿನ್ನ ಬದುಕನ್ನ ಅಂಧಕಾರದಿಂದ ಪ್ರಕಾಶಮಾನವಾದ ಬೆಳಕಿನತ್ತ ಸಾಗಿಸುತ್ತಿರುವೆ. ನೀನು ಸಾಧಿಸಬೇಕೆಂದು ಸಾಗುತ್ತಿರುವ ದಾರಿಯಲ್ಲಿರುವ ಅಡೆತಡೆಗಳನ್ನ ನಾನು ದೂರ ಮಾಡುತ್ತಿದ್ದೇನೆ. ನಿನ್ನ ಕೈ ಹಿಡಿದು ನೀನು ಬಯಸುತ್ತಿರುವ ಜೀವನ ಭವಿಷ್ಯವನ್ನ ನಾನು ಕೊಡಲು ನಿರ್ಧರಿಸಿದ್ದೇನೆ. ಹಾಗಾಗಿ ನಾನು ನಿನ್ನ ಕೈ ಹಿಡಿದು ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ ಕಂದ. ಇದರ ಅನುಭೂತಿಯನ್ನ ನೀನು ಈಗಾಗಲೇ ಅನುಭವಿಸುತ್ತಿರುವೆ. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ನಿನ್ನ ಭರವಸೆಯಲ್ಲೇ ನಾನು ಸದಾ ಜೀವಂತವಾಗಿದ್ದೇನೆ. ಆದಷ್ಟು ಬೇಗ ನೀನಂದುಕೊಂಡಂತೆ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತದೆ. ಅದಕ್ಕೆ ಪೂರ್ವ ಸಿದ್ಧತೆಯನ್ನ ನಾನು ನಡೆಸುತ್ತಿದ್ದೇನೆ. ಭರವಸೆ ಇಡು, ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಖಂಡಿತ ನಾನು ನಿನ್ನ ಜೊತೆಯೇ ಇದ್ದೇನೆ. ನನ್ನನ್ನ ಪ್ರಸನ್ನಗೊಳಿಸಿ ನನ್ನ ಖುಷಿಗೆ ಕಾರಣವಾಗಿರುವ ಶ್ರೇಷ್ಠ ಒಳ್ಳೆಯ ಗುಣಗಳೇ ನಿನ್ನ ಭವಿಷ್ಯವಾಗಿ ನಾನು ರೂಪಿಸಿಕೊಡುತ್ತೇನೆ ಕಂದ. ನಿನಗೆ ಜೀವನದಲ್ಲಿ ಖುಷಿ, ನೆಮ್ಮದಿ ಸಿಗುತ್ತದೆ. ಮಗು, ನೆನಪಿಡು, ಯಾವುದೇ ರೀತಿಯ ಅಹಿತಕರ ಘಟನೆಗೆ ಎಂದಿಗೂ ಕಾರಣನಾಗಬೇಡ.
ಬೇರೆಯವರ ಶಾಪ ನಿನ್ನದಾಗುವಂತೆ ಮಗು, ಎಚ್ಚರಿಕೆ ಇರಲಿ. ನಿನ್ನ ಅನೇಕ ವರ್ಷಗಳ ಸಂಘರ್ಷದ ಫಲ ಈಗ ನಿನಗೆ ಸಿಗುತ್ತದೆ. ಭರವಸೆ ಇಡು. ನೀನು ಒಂದು ದಿವ್ಯ ಆತ್ಮವಾಗಿರುವೆ ಕಂದ. ಈ ನನ್ನ ಸೃಷ್ಟಿಯ ನಿಯಮಗಳೇ ಹಾಗಿವೆ ಕಂದ. ಮನುಷ್ಯನಿಗೆ ಶಕ್ತಿಗಳನ್ನ ಮೊದಲು ಕೊಡುತ್ತದೆ, ನಂತರ ಸಮಸ್ಯೆಗಳನ್ನು ಕೊಡುತ್ತದೆ. ನೀನು ಯಾವುದೇ ಸಮಸ್ಯೆಗಳನ್ನ ಕಳೆದುಕೊಳ್ಳಲು ಬಯಸುವುದಾದರೆ, ನಿರ್ಣಯ ತೆಗೆದುಕೊಳ್ಳಲು ಬಯಸುತ್ತಿರುವೆಯಾದರೆ ಅದರ ಪರಿಹಾರ ಸಾಮರ್ಥ್ಯ ಮೊದಲೇ ನಿನ್ನಲ್ಲಿರುತ್ತದೆ. ಇದೇ ನನ್ನ ಸೃಷ್ಟಿಯ ನಿಯಮವಾಗಿದೆ ಕಂದ. ತಾಳ್ಮೆಯಿಂದ ಯೋಚಿಸು, ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಬೇಕು. ಸರಿಯಾದ ದಿಕ್ಕಿನಲ್ಲಿ ಯೋಚಿಸಿ ಯೋಜಿಸಿ ಸಾಗಬೇಕು. ಮಗು, ಸಮಸ್ಯೆಗಳನ್ನು ನೋಡಿ ಜೀವನದಲ್ಲಿ ಎಂದಿಗೂ ಸೋಲೊಪ್ಪಿಕೊಳ್ಳಬೇಡ. ನಿನಗೇ ಕೆಲವು ಬಾರಿ ತಿಳಿದಿರುವುದಿಲ್ಲ, ಆ ಸಮಸ್ಯೆಗಳಲ್ಲೇ ನಿನ್ನ ಜೀವನದ ಹೊಸದೊಂದು ದಾರಿ ಅಡಗಿರುತ್ತದೆ ಎನ್ನುವುದನ್ನ ಯೋಚಿಸು ಕಂದ. ಕಷ್ಟ ಸಮಸ್ಯೆಗಳು ದೊಡ್ಡದಾಗಿದ್ದರೆ ನಿನಗೆ ಅದಕ್ಕೆ ತಕ್ಕ ಹಾಗೆ ಯಶಸ್ಸು ಕೂಡ ಸಿಗುತ್ತದೆ. ಕೆಲವೊಮ್ಮೆ ಬೇರೆಯವರ ನಗು ನಿನ್ನ ನೋವಿಗೆ ಕಾರಣವಾಗಿರಬಹುದು, ಆದರೆ ಎಂದಿಗೂ ಕೂಡ ನಿನ್ನ ನಗು ಮಾತ್ರ ಬೇರೆಯವರ ನೋವಿಗೆ ಕಾರಣವಾಗಬಾರದು. ಎಚ್ಚರವಿರಲಿ. ಯಾವ ದಿನ ಇನ್ನೊಬ್ಬರ ಕೆಲಸದಲ್ಲಿ, ಜೀವನದಲ್ಲಿ ತಪ್ಪುಗಳನ್ನ, ಕೊರತೆಗಳನ್ನ ಹುಡುಕುವ ಸಮಯವೇ ಇಲ್ಲದಾಗುತ್ತದೋ ಅಲ್ಲಿಗೆ ತಿಳಿದುಕೋ, ನೀನು ನಿನ್ನ ಜೀವನದಲ್ಲಿ ಸಮಯವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳುವುದನ್ನ ಕಲಿತಿದ್ದೀಯಾ ಎಂದು, ಅರ್ಥ ಮಾಡಿಕೊಂಡಿದ್ದೀಯಾ ಎಂದರ್ಥ ಕಂದ. ಜೀವನದಲ್ಲಾಗುವ ಪರಿವರ್ತನೆಗಳಿಂದ ಹೆದರದಿರು. ಇಲ್ಲಿ ನೀನು ಏನನ್ನಾದರೂ ಕಳೆದುಕೊಂಡಿದ್ದರೆ ಅದಕ್ಕಿಂತ ಒಳ್ಳೆಯದನ್ನ ಪಡೆದುಕೊಳ್ಳಲೂಬಹುದು. ನನ್ನಲ್ಲಿ ನಂಬಿಕೆ ಇಡು, ನಿನ್ನಲ್ಲಿ ಭರವಸೆ ಇಟ್ಟು ಮುಂದೆ ಸಾಗು, ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಖಂಡಿತವಾಗಿಯೂ ನಿನ್ನ ಗೆಲುವಾಗುತ್ತದೆ ಮಗು. ಕಳೆದುಕೊಂಡದ್ದಕ್ಕಿಂತ ಉತ್ತಮವಾದುದನ್ನೇ ಪಡೆದುಕೊಳ್ಳುವೆ. ಇದು ನನ್ನ ಭರವಸೆಯಾಗಿದೆ. ಖಂಡಿತವಾಗಿಯೂ ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನು ಬಯಸಿದ್ದನ್ನ ನಾನು ಕೊಡುತ್ತೇನೆ. ಕೆಲವು ಬಾರಿ ನೀನು ಒಳ್ಳೆಯದನ್ನ ಮಾಡುತ್ತಿರುವೆ, ಆದರೂ ನಿನಗೆ ಕೆಟ್ಟದಾಗುತ್ತದೆ ಅಂದಾಗ ನಿನಗೆ ದುಃಖವಾಗುತ್ತದೆ. ದುಃಖಿಸಬೇಡ ಕಂದ, ದುಃಖಿಸಬೇಡ ಕಂದ. ಬೇರೆಯವರಿಗೆ ಒಳ್ಳೆಯದನ್ನ ಬಯಸುವ ಪ್ರತಿಯೊಬ್ಬ ಮನುಷ್ಯನು ಕೆಲವು ಪರಿಸ್ಥಿತಿಗಳನ್ನ ಎದುರಿಸುವ ಸಂದರ್ಭ ಬಂದೇ ಬರುತ್ತದೆ. ಹಾಗೆಯೇ ಈ ಸೃಷ್ಟಿ ಇದೆ. ಈ ಪ್ರಕೃತಿಯಲ್ಲಿರುವ ಪುಷ್ಪಭರಿತ ಗಿಡಗಳು, ಫಲಭರಿತ ಮರಗಳು, ಮರಗಳದ್ದೂ ಕೂಡ ಅದೇ ಕಥೆಯಲ್ಲವೇ? ಫಲಗಳಿರುವ ಮರಕ್ಕೆ ತಾನೇ ಕಲ್ಲುಗಳನ್ನು ಎಸೆಯುವುದು. ಹಾಗಾಗಿ ನೀನು ಎಲ್ಲಾ ರೀತಿಯಲ್ಲೂ ನೀನು ಶ್ರೇಷ್ಠನಾಗಿದ್ದೀಯ. ಹಾಗಾಗಿ ಈ ರೀತಿಯ ಪರೀಕ್ಷೆಗಳು ಎದುರಾಗುತ್ತಲೇ ಇರುತ್ತವೆ. ಯಾವುದಕ್ಕೂ ಹೆದರಬೇಡ, ಅಂಜಬೇಡ. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಖಂಡಿತವಾಗಿಯೂ ನಾನು ನಿನ್ನ ಜೊತೆಯೇ ಇದ್ದೇನೆ, ಮಾರ್ಗದರ್ಶನ ಮಾಡುತ್ತಿದ್ದೇನೆ, ರಕ್ಷಣೆ ಮಾಡುತ್ತಿದ್ದೇನೆ. ಯಾರಾದರೂ ಹೊಗಳಿದರೆ ಖುಷಿಯಾಗುತ್ತದೆ, ಯಾರಾದರೂ ತೆಗಳಿದರೆ, ನೋಯಿಸಿದರೆ ದುಃಖವಾಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ಅಲ್ಲಿಗೆ ಸುಖ ದುಃಖದ ಕೀಲಿಕೈ ಬೇರೆಯವರ ಕೈಯಲ್ಲಿದೆ ಅಂದ ಹಾಗಾಯಿತು ಅಲ್ಲವೇ ಮಗು? ಪ್ರಯತ್ನ ಪಡು. ನಿನ್ನ ಸುಖ ದುಃಖದ ಕೀಲಿಕೈ ನಿನ್ನ ಬಳಿಯೇ ಇರುವಂತೆ. ಜೀವನದಲ್ಲಿ ಮುಂದೆ ಸಾಗಬೇಕಾದರೆ ಆಗಾಗ ಕಿವುಡನಾಗಬೇಕು. ಕೆಲವು ಜನರ ಮಾತುಗಳು ನಿನ್ನ ಮನೋಬಲ ಕುಗ್ಗಿಸುವಂತಿರುತ್ತವೆ. ಹಾಗಾಗಿ ಕಿವುಡನಾಗಿ ಮುಂದೆ ಸಾಗು ಮಗು. ನೀನು ಗಳಿಸಿದ ಹಣ ಮುಂದೆ ನೀನು ಬಳಸಿಕೊಳ್ಳುವೆಯೋ ಇಲ್ಲವೋ ಅದರ ಖಚಿತತೆ ನಿನಗಿಲ್ಲ.
ಆದರೆ ಆ ಹಣ ಗಳಿಸುವ ಭರದಲ್ಲಿ ನೀನು ಮಾಡಿದ ಪಾಪ ಕೆಟ್ಟದು, ಆ ಕರ್ಮವಂತೂ ಭೋಗಿಸಲೇಬೇಕು. ಇದು ಖಚಿತವಾಗಿರುತ್ತದೆ ಪ್ರತಿಯೊಬ್ಬ ಮನುಷ್ಯನಿಗೂ. ಮಗು, ಹಾಗಾಗಿ ಇಲ್ಲಿ ಎಲ್ಲವೂ ನಿನ್ನ ಕೈಯಲ್ಲೇ ಇದೆ. ನಿನ್ನ ಯೋಚನೆಯಲ್ಲೇ, ನಿನ್ನ ಯೋಜನೆಯಲ್ಲೇ, ನಿನ್ನ ಉದ್ದೇಶದಲ್ಲೇ, ತೆಗೆದುಕೊಳ್ಳುವ ನಿರ್ಧಾರದಲ್ಲಿದೆ ಕಂದ. ತೆಗೆದುಕೊಳ್ಳುವ ನಿರ್ಣಯದಲ್ಲಿ ನಿನ್ನ ಜೀವನ, ನಿನ್ನ ಭವಿಷ್ಯ ಆನಂದದಾಯಕವಾಗಿರುತ್ತದೆ ಮಗು. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ಗುರುವಾಗಿ ಬಂದಿದ್ದೇನೆ. ನಿನ್ನ ಪೂಜೆಗೆ ನಾನು ಒಲಿದಿದ್ದೇನೆ. ಹಾಗಾಗಿ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡು ಮಾರ್ಗದರ್ಶನ ಮಾಡಲು, ರಕ್ಷಣೆ ನೀಡಲು, ಹಂತ ಹಂತವಾಗಿ ನಿನ್ನ ಜೀವನದಲ್ಲಿ ತಿರುವನ್ನು ತರಲು ನಾನು ನಿನ್ನ ಜೊತೆಗೇ ಸಾಗುತ್ತಿರುವುದು. ಇದಕ್ಕೆಲ್ಲ ಕಾರಣ ನಿನ್ನ ಪೂಜೆ, ನಿನ್ನ ವ್ರತ, ನಿನ್ನ ಒಳ್ಳೆಯ ಕರ್ಮದ ಉದ್ದೇಶ, ನೀನು ಪ್ರತಿ ಸಾರಿಯೂ ನಂಬಿಕೆ ಇಟ್ಟು ಮಾಡಿದ ನಾಮಸ್ಮರಣೆಯಾಗಿದೆ ಕಂದ. ನನ್ನ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಸರಿಯಾದ ದಾರಿಯಲ್ಲಿ ಸಾಗು. ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲೇ ನಿನಗೆ ಎಲ್ಲವೂ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಸಂಕಟ ಸಮಸ್ಯೆಗಳು ದೂರವಾಗುತ್ತವೆ. ವಿಪತ್ತುಗಳು ಬಾಧೆಗಳು ದೂರ ಮಾಡುತ್ತಿದ್ದೇನೆ. ಈ ಸಮಯ ನಿನ್ನದಾಗಿದೆ. ಜೀವನದಲ್ಲಿರುವ ಕೆಲವು ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ. ಕುಟುಂಬದ ಆರೋಗ್ಯವನ್ನ ಸುಧಾರಿಸುತ್ತಿದ್ದೇನೆ. ನೀನು ಬಯಸುತ್ತಿರುವಂತೆ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ತರುತ್ತಿದ್ದೇನೆ. ಹಿಂದೆ ಒಬ್ಬಂಟಿಯಾಗಿ ಹೋರಾಟ ಮಾಡಿದ್ದೀಯಾ, ನನ್ನ ಮೇಲೆ ಭರವಸೆ ಇಟ್ಟು ಸಾಗಿದ್ದೀಯಾ. ನೀನು ಪ್ರಾಮಾಣಿಕ ಪ್ರಯತ್ನವನ್ನ ಎಂದಿಗೂ ಬಿಡಲಿಲ್ಲ. ಅದಕ್ಕಾಗಿಯೇ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಜೀವನದಲ್ಲಿ ಬಂದಿರುವೆ. ಕೃಪೆ, ನನ್ನ ಆಶೀರ್ವಾದದೊಂದಿಗೆ ನಿನ್ನ ಜೀವನ, ನಿನ್ನ ಭವಿಷ್ಯ ಸುರಕ್ಷಿತವಾಗಿರುತ್ತದೆ ಕಂದ. ದುಃಖಿಸಬೇಡ, ಯೋಚಿಸಬೇಡ, ಶುಭವಾಗುತ್ತದೆ. ಸಮಸ್ಯೆಗಳಿಗೆ, ದುಃಖಗಳಿಗೆ ದಾರಿ ಸಿಗದಿದ್ದಾಗ ನನ್ನ ಪಾದಗಳಲ್ಲಿ ಅವುಗಳನ್ನು ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಎಲ್ಲವನ್ನ ನಾನು ಭರಿಸುತ್ತೇನೆ. ನಿನಗೆ ಏನು ಬೇಕು, ಯಾವ ಸಮಯದಲ್ಲಿ ಬೇಕು ಎಂಬುದನ್ನು ನಾನು ನಿರ್ಧರಿಸಿಕೊಡುತ್ತೇನೆ. ದುಃಖ ನೋವು ತುಂಬಿದ ದಿನಗಳನ್ನು ನಾನು ದೂರ ಮಾಡುತ್ತಿದ್ದೇನೆ. ನಿನ್ನ ಹಾಗೂ ನಿನ್ನ ಕುಟುಂಬದ ಭಾರವನ್ನು ನಾನು ಭರಿಸುತ್ತಿದ್ದೇನೆ. ನಿನ್ನ ಮಕ್ಕಳ ಕೈ ಹಿಡಿದು ನಡೆಸುತ್ತಾ ಮಾರ್ಗದರ್ಶನ ಮಾಡುತ್ತಿದ್ದೇನೆ, ರಕ್ಷಣೆ ನೀಡುತ್ತಿದ್ದೇನೆ. ಇದಕ್ಕೆಲ್ಲ ಕಾರಣ ನಿನ್ನ ವಿಶ್ವಾಸಭರಿತವಾದ ಪ್ರಾರ್ಥನೆಯೇ ಆಗಿದೆ. ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಜೀವನದಲ್ಲಿರುವ ಅಂಧಕಾರವನ್ನ ಪ್ರಕಾಶಮಾನಗೊಳಿಸುತ್ತಿದ್ದೇನೆ. ಆಕಸ್ಮಿಕವಾಗಿ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿಲ್ಲ. ನಾನೇ ಇಚ್ಛಿಸಿ ನಿನ್ನ ಜೀವನದಲ್ಲಿ ಬಂದಿರುವೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ದುಃಖಗಳನ್ನು, ಸಮಸ್ಯೆಗಳನ್ನು, ಅಡೆತಡೆಗಳನ್ನು ದೂರ ಮಾಡುತ್ತೇನೆ. ನಿನ್ನ ವ್ಯವಹಾರದಲ್ಲಿ ಲಾಭ ತಂದುಕೊಡುತ್ತೇನೆ. ನೀನು ನೋಡುತ್ತಿದ್ದಂತೆ ನಿನ್ನ ಜೀವನದಲ್ಲಿ ಸುಂದರವಾದ ಬದಲಾವಣೆಗಳಾಗುತ್ತವೆ. ನಿನ್ನ ಜೀವನದಲ್ಲಿ ಕೆಲವು ಸಂಬಂಧಗಳು ಸುಧಾರಣೆಗಳಾಗುತ್ತವೆ. ನಿನಗೆ ನಿನ್ನ ಪ್ರತಿ ಪ್ರಶ್ನೆಗೆ ಉತ್ತರ ಸಿಗುತ್ತಾ ಹೋಗುತ್ತದೆ. ಯಾವುದೇ ಮೋಸ ವಂಚನೆಯಾಗಲು ನಾನು ಬಿಡುವುದಿಲ್ಲ. ಬಹಳ ಖುಷಿಯಾದ ವಿಚಾರಗಳು ನಿನ್ನ ಜೀವನದಲ್ಲಿ ಬರುತ್ತವೆ. ನನ್ನ ಅನುಗ್ರಹ ಆಶೀರ್ವಾದಕ್ಕಾಗಿ ಹಂಬಲಿಸುತ್ತಿದ್ದೀಯಾ, ಪ್ರಾರ್ಥಿಸುತ್ತಿದ್ದೀಯಾ. ಖಂಡಿತವಾಗಿಯೂ ನಾನು ನಿನ್ನ ಜೀವನದಲ್ಲಿ ಬಂದಿರುವುದೇ ಅದನ್ನು ಕೊಡುವುದಕ್ಕಾಗಿ. ನನ್ನ ಕೃಪೆ ಸದಾ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ರಕ್ಷಣೆಯಾಗಿದೆ ಕಂದ.
ನಿನ್ನ ಪ್ರತಿ ಭರವಸೆಯಲ್ಲೂ ನಿನ್ನ ಪ್ರತಿ ಪ್ರಾರ್ಥನೆಯಲ್ಲೂ ನಾನಿದ್ದೇನೆ. ನಿನ್ನಿಂದ ಆಗುತ್ತಿರುವ ಶ್ರೇಷ್ಠ ಕರ್ಮಗಳಿಗೆ ಫಲವಾಗಿ ನೀನು ಬಯಸಿದ ಇಚ್ಛೆಗಳನ್ನು ನಾನು ಪೂರ್ತಿ ಮಾಡುತ್ತಿದ್ದೇನೆ. ಸ್ವೀಕರಿಸು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.